ಅಯ್ಯ, ಒಂದೀಸು ನೀರ್ ಸ್ಯಾನೆ ಆದ್ವಪ್ಪ. ಅದಕ್ಕೆ ಏನಾಗುತ್ತೆ? ಆ ಗೌರಿ ಅಂತ ಹೆಂಗ ಆಡ್ತಾಳ ಹಂಗೇನಿ. ನೇತ್ರ ಬಂದವಳೇನೋ ಹೋಗಿ ನೋಡ್ಕೆ ಬರ್ತೀನಿ ನೋಡ್ಕೆ ಬರ್ತೀನಿ ಅಂತ ಹೋದಳು, ಬರ್ಲೇ ಇಲ್ಲ. ಏ, ನಾನೇನೋ ಒಂದೆರಡ ಪ್ಯಾಕ್ ಮಾಡಿ ಇಕ್ಕಿದ್ದೀನಪ್ಪ, ಏನಾಗಲ್ಲ, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಇದ್ರಿ. ಇವ್ರಂತೂ ಹೆಂಗ ಆಡ್ತಾರಪ್ಪ ಹಂಗೇನಿ. ಈ ಗೌರಿ ನಾನೇನೋ ಗ- ನೇತ್ರನೂ ಇಲ್ವಲ್ಲ ಅಂತೇಳಿ ಕೆಲ್ಸಕ್ಕೆ ಬಂದ್ರೆ ಹೆಂಗಾಡ್ತಾರ ಹಂಗೇನು. ಅವಳಿನ್ನ ಯಾವಾಗ ಬರ್ತಾಳೋ ಆ ನೇತ್ರಿ ಎಂಬಾಳು. ಈ ಗೌರಿ ಕರ್ಕ ಬರ್ತೀನಿ ಅಂತ ಹೋದಾಳು, ಬರ್ಲೇ ಇಲ್ಲ. ಹಾ, ನಾನೇನ್ ಮಾಡೋಣ? ಮಾತಕ್ ಹೋಗ್ತೀನಿ ಅಷ್ಟೇ. ಇನ್ ಕ್ಷಣ ಮತ್ತು ನೋಡಿ ಇವ್ರು ಬರ್ಲಿಲ್ಲ ಅಂತಂದ್ರೆ. ಒಂದಿಷ್ಟು ನೀರು ಸ್ಯಾನೆ ಆಗೈತಮ್ಮ, ಏನಾಗಲ್ಲ. ಅದಕ್ಕೊಂದಿಟ್ಟು ಉಪ್ಪು ಖಾರ ಉದ್ದಿಸಿರೆ ಸರಿಯಾಗುತ್ತೆ ಅಲ್ಲಿಗೆ ಅಲ್ಲಿಗೆ. ಹಾ ಗೌರಿ ಬಂದೇನೆ, ಏನಾಗಲ್ಲ, ಸುಮ್ಮನೆ ಪ್ಯಾಕ್ ಮಾಡಿಕ್ಕನ, ಅವರೆಲ್ಲ ತಗೊಂಡೋಗ್ತಾರೆ. ಏನ್ ಹಂಗೇನಿ. ಹಾ, ಏನ್ ಸ್ಯಾನೆ ಮಾಡೋದ್ರಾಗೆ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಏನಾಗಲ್ಲ. ಹಾ, ಬೇಡಮ್ಮ ಬೇಡ, ಸುಮ್ಮನಿರು. ನೇತ್ರ ಬಂದವಳೆ ಕರ್ಕೊಂಡ್ ಬಂದಿದ್ದೀನಿ. ಅವಳೇನ ಸರಿ ಆಯ್ತು ಪ್ಯಾಕ್ ಮಾಡ್ರಿ ಅಂದ್ರೆ ಮಾಡಕ್ಕಾಗುತ್ತೆ. ಇಂಥದ ನೀರು ಒಯ್ದು ಒಟನು ರುಚಿ ಇಲ್ದಂಗ ಮಾಡ್ ಕಳ್ಸಿರೆ ನಾವು ಆರ್ಡರ್ ದೊಡ್ಡ ಆರ್ಡರ್ ತಗೊಂಡಿರೋದು. ಹಾ, ಅವ್ರು ಏನಾನ ಮೊದಲನೇ ಸಲನೇ ಹಿಂಗ್ ಮಾಡಿದ್ರೆ ಅಷ್ಟೇನೆ, ನಮ್ಗೆ ಆರ್ಡ್ರನ್ನು ಕೊಡಲ್ಲ, ಯಾತು ಕೊಡಲ್ಲ. ಯಾರು ಇಸ್ಕೊಂಬಕ್ಕೆ ನಾನು ನೇತ್ರ ಎಷ್ಟು ಕಷ್ಟಪಟ್ಟಿದ್ದಿ. ಸುಮ್ಮನಿರು, ನೇತ್ರ ಬಂದ್ಲು. ಅವಳು ಏನಾನ ಸರಿ ಮಾಡ್ರಿ ಅಂದ್ರೆ ಮಾಡಕ್ಕಾಗುತ್ತೆ. ಹಾ, ಆಮೇಲೆ ಅವಳ ಹತ್ರ ನಾನು ಬೈಸ್ಕೊಂಬಕ್ಕಾಗಲ್ಲ ನಿನ್ನಿಂದನ. ಹಾ, ಎಂತ ಕೆಲಸ ಮಾಡಿದ್ಯಾ ಸಾವಿತ್ರಿ? ನನ್ನ ಮಾತು ಕೇಳ್ದಂಗೆ ಸುಮ್ಮನೆ ನೀನಾಗಿ ನೀನು ಉಪ್ಸಾನೆ ಆಗೈತೆ ಖಾರ್ಸೇನೆ ಆಗೈತೆ ಅಂತ ನೀರು ಒಯ್ದು ಸಹ ನೀರ್ ನೀರ್ ಮಾಡಿಕ್ಕೆ ಇದೆಯಾ. ಹಾ, ಅರೆ ನೇತ್ರ ಬಾ, ನೋಡ್ ಬಾ ಇಲ್ಲಿ. ನೋಡೇ ನೇತ್ರ, ಇದೊಂದಿಟ್ಟು ಉಪ್ಪು ಆಗೈತೆ ಅಂತ ಒಂದು ಸ್ಯಾನೆ ನೀರು ಒಯ್ಯಕ್ ಹೋಗಿ ಸ್ಯಾನೆ ನೀರ್ ನೀರು ಆದಂಗೆ ಆಗೈತೆ ಅದು ಉಪ್ಪಿನಕಾಯಿ. ಅದನ್ನ ಬಾಟ್ಲಿಗೆ ಹಾಕಿ ಪ್ಯಾಕ್ ಮಾಡೋದ ಬ್ಯಾಡವೋ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯೋಟೊಂದು ಉಪ್ಪಿನಕಾಯಿ ಹಾ ಅಧ್ವಾನ ಮಾಡಕ್ಕೆ ನನಗಂತೂ ಮನ್ಸೇ ಇಲ್ಲ. ಅದಕ್ಕೆ ನೀನ್ ಬರ್ಲಿ, ನೀನ್ ಕೇಳ್ಬಿಟ್ಟು ಏನ್ ಮಾಡೋದ ಅಂತ ನೋಡೋಣ ಅಂತಾನ ಹಂಗೆ ಇಕ್ಕಿದ್ದೆ. ಹಾ, ಬಾ ನೋಡ್ ಬಾ. ಅಯ್ಯೋ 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 ಅಯ್ಯೋ, ಈಟೊಂದು ನೀರೇ ಒಯ್ಯೋದು. ಅಲ್ಲ ಕಣೆ ಗೌರಿ, ನೀನ್ ಯಾಕೆ ಇವಳಿಗೆ ಬಿಟ್ಟಿದ್ದೆ ಉಪ್ಪಿನಕಾಯಿ ಮಾಡಕ್ಕೆ? ನಾನೆಲ್ಲ ಸರಿಯಾಗಿ ಮಾಡಿದ್ದೆ. ಇಷ್ಟಿಷ್ಟೇ ಹಾಕು, ಇಷ್ಟು ಕೆಜಿಗೆ ಇಷ್ಟು ಉಪ್ಪಿನಕಾಯಿ ಹಾಕು, ಇಷ್ಟು ನೀರೊಯ್ಯಿ, ಇಷ್ಟು ಖಾರ, ಅಷ್ಟು ಒಗ್ಗರಣೆ ಎಲ್ಲ ಹಾಕು ಅಂತ ಹೇಳಿದ್ದೆ ತಾನೆ. ನೀನ್ ಯಾಕೆ ಇವಳಿಗೆ ಯಾಕೆ ಬಿಟ್ಟಕ್ ಹೋಗಿದ್ದೆ ಬಿಡಕ್ ಹೋಗಿದ್ದೆ? ಹಾ, ನೀ ಮಾಡಿದ್ದೆ ಚೆನ್ನಾಗಿ ಮಾಡ್ತಿದ್ದೆ ತಾನೆ. ನಾನಿದ್ದ ಒಂದ್ಸಲ ಮಾಡಿದ್ದಲ್ಲ ನೀನು, ಹಂಗೆ ಮಾಡಮ್ಮ ನಾನು ಊರ್ಗ್ ಹೋಗಿ ಬರ್ತೀನಿ ಅಂತ ಅಂದ್ರೆ ನೀನ್ ನೋಡಿದ್ರೆ ಇವಳು ಬಿಟ್ಕು ಕಣಿದ್ಯಲ್ಲ. ಅಯ್ಯೋ ರಾಮ, ಇಷ್ಟೊಂದು ನೀರಾದ್ರೆ ಯಾರು ತಂತಾರೆ? ಹಾ, ಅದು ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಹೋಗತ್ತ ಈ ಸಾವಿತ್ರಿಗೆ ಬುದ್ಧಿನೇ ಇಲ್ಲ. ಏ ಸಾವಿತ್ರಿ, ಗೊತ್ತಾಗಲ್ಲ ನಿನ್ಗೆ? ಗೊತ್ತಾಗಲ್ಲ ಅಂದ್ಮೇಲೆ ಸುಮ್ಮನೆ ಇರ್ಬೇಕು. ಇಂಥವೆಲ್ಲ ನಮ್ಮ ಮಾಡಕ್ ಹೋಗ್ಬಾರ್ದು ಅಧ್ವಾನದ ಬದುಕ. ಅಯ್ಯೋ, ಅದಕ್ಕೆ ಯಾಕೆ ಹಂಗೆ ಆಡ್ತಿ? ಏ ನೇತ್ರ, ಏನೋ ಊರು ತಲೆ ಮೇಲೆ ಹೊತ್ಕೊಂಡು ತರ ಆಡ್ತಾ ಇದೆಯಲ್ಲ. ಅಯ್ಯ, ಗೌರಿನೂ ಹಂಗೆ ಆಡ್ತಾಳೆ, ನೀನು ಹಂಗೆ ಆಡ್ತೀಯ, ಬಿಡು, ಏನಾಗಲ್ಲ. ಒಂದಿಟ್ಟು ನೀರ್ ಸ್ಯಾನೆ ಆದ್ರೆ ಅದಕ್ಕೆ ಇನ್ನೊಂದಿಟ್ಟು ಉಪ್ಪಿನಕಾಯಿನ ಕೊಯ್ದ್ಬಿಟ್ಟು ಹಾಕ್ಬಿಟ್ಟು ಒಂದಿಟ್ಟು ಕಲಸಿ ಪ್ಯಾಕ್ ಮಾಡಿ ಕಳ್ಸಿರಾಯ್ತು. ಹಾ, ಇನ್ನು ಮಾಡೋದೈತಲ್ಲ, ಇನ್ನು ಜಾಸ್ತಿ ಮಾಡ್ಬೇಕಲ್ಲ. ಅಷ್ಟೆಲ್ಲ ನಾಲೆಲ್ಲ ಇಟ್ಟಿದ್ದೀರಲ್ಲ, ಮಾಡ್ ಮಾಡಿ ಅದ್ರಕ್ಕೆ ಅದ್ರ ಜೊತೆಗೆ ಇದನ್ನು ತುರ್ಕ್ ಕಳ್ಸಿರ ಆಯ್ತು, ಏನೂ ಆಗಲ್ಲ. ಅವ್ರೇನ್ ನೋಡ್ತಾರಾ? ಚೆನ್ನಾಗಿರೋದೊಂದು ಈಟ ಮ್ಯಾಕ್ ಇಕ್ಕಿರ ಆಯ್ತು ಚೆನ್ನಾಗಿರೋ ಡಬ್ಬಗಳನ್ನ. ಅದನ್ನ ನೋಡ್ಬಿಟ್ಟು ತಗೊಂಡು ಹೋಗ್ತಾರೆ, ನಿಮ್ಗೇನ್ ದುಡ್ಡು ಬರುತ್ತೆ? ಯಾರೋ ತಾಂಡವಕ್ಕೆ ಇಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಂತ ಇದೀರಾ? ಸುಮ್ನೆ ಬರ್ರಿ, ಡಬ್ಬಗಳು ಪ್ಯಾಕ್ ಮಾಡೋ ಅಂತ ಕವರ್ಗಳು ಎಲ್ಲ ತಂದು ಪ್ಯಾಕ್ ಮಾಡೋಣ ಜಲ್ ಜಲ್ದು. ಹಾ, ಅವ್ರಿಗೆ ಕಳಿಸ್ರಿ ಅಂತೆ ನಾಳೆ ಕನ್ನಡದನ. ಏಯ್ ಸಾವಿತ್ರಿ, ನಿನ್ಗೆ ತಲೆಗಿಲ ಕೆಟ್ಟೈತೋ ಹೆಂಗೆ? ಇದು ಯಾರೋ ಹಳ್ಳಿಯರ್ ಕೊಟ್ಟಿರೋ ಆರ್ಡ್ರಲ್ಲ. ಹಾ, ಯಾವ್ದೋ ಬಿಡಪ್ಪ, ಗೊತ್ತಾಗಲ್ಲ ಅತ್ಲಾಗೆ. ಆ, ಅವರು ದಡ್ರು ಅಂತ ಅಂಬಕ್ಕೆ, ಅವರು ದೊಡ್ಡ ಫ್ಯಾಕ್ಟ್ರಿ ಕೊಟ್ಟಿರೋದು. ಅವ್ರು ಕೊಟ್ಟಿರೋ ಆರ್ಡರ್ನ ಈ ತರ ಕಳ್ಸಿದ್ರೆ ನಮ್ಗೆ ಇನ್ನೊಂದ್ಸಲ ಕೊಡ್ತಾರ? ಮಕ್ಕು ಹೋಗ್ತಾರೆ. ಹಾ, ನಿನ್ನಿಂದನ ನಾವು ದುಡ್ಡು ಕಳ್ಕೋಬೇಕಾಗುತ್ತೆ. ಬೇಡ, ನಮ್ಗೆ ಆರ್ಡರ್ ಸಿಗ್ಬೇಕು ಅಂದ್ರೆ ಇಂಥದ್ದು ಉಪ್ಪಿನಕಾಯಿ ಎಲ್ಲ ನಾವು ಅವರಿಗೆ ಕಳಿಸ್ಬಾರ್ದು, ಹೊಸ್ದಾಗಿ ಮಾಡಿನೇ ಕೊಡ್ಬೇಕು. ಥೂ, ನಿನಗೆ ಮಾಡಕ್ ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು ಕಣೆ ಸಾವಿತ್ರಿ. ಅಧಿಕ ಪ್ರಸಂಗತನ ಮಾಡಕ್ ಹೋದ್ರೆ ಹಿಂಗೆ ನೋಡು. ಹಾ, ನಿಮ್ದೇನ್ ಹೋಗಲ್ವಲ್ಲ, ನಮ್ ತಾನೇ ಇವಾಗ ನಷ್ಟ ಆಗ್ತಾ ಇರೋದು. ಹಾ, ಅಯ್ಯ ನೇತ್ರ ಇಲ್ಲ, ಎಲ್ಗೋ ಊರ್ಗ್ ಹೋಗ್ಯವಳೆ, ಒಂದಿಟ್ಟು ಉಪ್ಪಿನಕಾಯಿ ಮಾಡ್ಬೇಕು ಬಾರೆ ಸಾವಿತ್ರಿ ಅಂತ ಕರ್ಕೊಂಬಂದವಳು ಇವಳೇನೆ. ನೀನೇ ಹೇಳಿದ್ದಂತೆ ಆ ಸಾವಿತ್ರಿ ಏನಾರು ಬಂದ್ರೆ ಕರ್ಕೊಂಡ್ ಮಾಡು, ನಾನು ಬರ್ತೀನಿ, ಏನೋ ಆಸ್ತಿ ವಿಚಾರ ಮಾತಾಡಕ್ ಹೋಗ್ತಾ ಇದೀನಿ ಅಂತ ಅವ್ರ ಮನೆಗೆ ಅಂತ ಹೇಳಿದ್ದಲ್ಲ, ಅದಕ್ಕೆ ನನ್ನೇ ಕರೆದ್ಲು ಬಂದೆ. ಅಯ್ಯ ನೀನ್ ಕರ್ದ್ ಕರ್ದಿಕ್ಕೆ ಬಂದಿದ್ದೀನಿ, ಕರೀಲಿಲ್ಲ ಅಂದ್ರೆ ನಾನೇ ಬರ್ತಿದ್ದೆ, ನೀನ್ ಯಾಕೆ ಹಿಂಗಾಡ್ತಾ ಇದ್ದೀಯ ನೇತ್ರ? ಹಾ, ನೀವ್ ಹೆಂಗಾನ ಮಾಡ್ಕೊಳ್ರಿ, ನಾನು ಹೋಗ್ತೀನಿ, ನನ್ ಮೇಲೆ ಯಾಕೆ ಹಂಗಾಡ್ತಾ ಇದ್ದೀರಾ? ಓ, ನಾನೇನೋ ಚೆನ್ನಾಗ್ ಆಗ್ಲಿ ಜಲ್ ಜಲ್ದು ಅಂತ ಮಾಡಕ್ ಹೋದೆ, ಅದೇನೋ ಒಂದ್ ಸ್ವಲ್ಪ ಜಾಸ್ತಿ ನೀರಾಯ್ತು, ಜಾಸ್ತಿ ನೀರಾಗಿಕ್ಕೆ ಹಿಂಗಾಡ್ತಾ ಇದೀರಲ್ಲ, ಏನ್ ಅವ್ರೇನ್ ತಿನ್ಬಾರ್ದು ತಿಂತಾರೆ, ಅವ್ರು ತ ಮನುಷ್ಯ ತಾನೇ, ನಾವೇನೇನು ವಿಷ ಹಾಕಿದೀವಿ ತಿನ್ಬಾರ್ದಂಗ್ ಮಾಡಿರಕ್ಕೆ? ಏನೋ ಒಂದಿಟ್ಟು ಏನೋ ಹೆಚ್ಚು ಕಮ್ಮಿ ಆಗ್ಬೋದು, ಖಾರದಾಗೋ ಇಲ್ಲ ಸಪ್ಕೆ ಇರ್ಬೋದು, ಅಷ್ಟಕ್ಕೆ ಯಾಕೆ ಹಂಗಾಡ್ತಾ ಇದೀಯಾ? ಏ ಸಾವಿತ್ರಿ, ನಿಂದ ಯಾಕೆ ಅತಿ ಆಯ್ತು? ನಾನು ಹೋಗಿ ಹೋಗಿ ನಿನ್ ಕರ್ಕಂತ ಹೇಳಿನಲ್ಲ, ಏನೋ ಗೌರಿಗೂ ನಿನ್ಗೂ ಚೆನ್ನಾಗಿ ಅಡ್ಜಸ್ಟ್ ಆಗ್ತೀರಾ, ಇಬ್ರು ಮಾತಾಡ್ಕೊಂಡ್ ಚೆನ್ನಾಗಿ ಮಾಡ್ತೀರಾ ಅಂತ ನಾನು ನಿನ್ ಕರ್ಕಂತ ಹೇಳಿದ್ರೆ ನೀನ್ ನಿಂತಾಳಂತ ನನಗೆ ಗೊತ್ತಿರ್ಲಿಲ್ಲ ಬಿಡು. ನಿನ್ನಂತ ಸೋಂಬೇರಿನ ಕರ್ಕ ಅಂತ ನಾನು ಹೇಳಿನಲ್ಲ, ಹೋಗಿಲ್ಲಿಂದನ ಮೊದ್ಲು. ಹಾ, ಈ ಗೌರಿಗೂ ಬುದ್ಧಿ ಇಲ್ಲ, ಮುಂದೆನೆ ಇರ್ಬೇಕೆಂಬುದು ಗೊತ್ತಾಗ್ಲಿಲ್ವೇನೆ ಗೌರಿ? ನೀನ್ ಯಾಕೆ ಅವಳನ್ನ ಬಿಟ್ಟು ಎಲ್ಗ್ ಹೋಗಿದ್ದೆ ನೀನು? ಅಯ್ಯೋ, ನಾನು ಇಲ್ಲೇ ಎಲ್ಲೋ ಹೊರಗಡೆಗೆ ಹೋಗ್ ಬರ್ತೀನಿ ಅಂತ ಹೋದೆ ಕಣೆ, ನಾನು ನೋಡ್ಕೊಂತೀನಿ ನೀನು ಹೋಗು ಅಂತ ಹೇಳಿಳು. ನೀನ್ ಏನು ಮಾಡ್ಬೇಡಮ್ಮ, ಸುಮ್ಮನೆ ನೋಡ್ತಾ ಇರು ಒಲೆ ಮುಂದೆ ಕುತ್ಕೊಂಡು ಅಂತ ಹೇಳ್ದೆ. ಅದು ಆಗ್ಲಿ, ನೀರು ಪಾರು ಏನು ಹಾಕಕ್ ಹೋಗ್ಬೇಡ, ಬಂದ ತಕ್ಷಣ ತೆಗೆದ್ಬಿಟ್ಟು ಉಪ್ಪಿನಕಾಯಿನ ಬೆಲ್ಲ ಪ್ಯಾಕ್ ಮಾಡೋಣ ಅಂತಾನ. ಅವಳು ನೋಡ್ಬಿಟ್ಟು ಒಂದಿಷ್ಟು ಖಾರ ಜಾಸ್ತಿ ಆಗೈತೆ ಅಂತಾನ ನೀರು ಒಯ್ದವಳೆ. ಹಾ ನೋಡು, ನೀರು ಒಯ್ದಿಕ್ಕೆ ಹಿಂಗಾಗೈತಿ. ನೀರು ಒಯ್ತಾರೇನೆ ಯಾರನ್ನ? ನಿನ್ ತಲೆ ಕಣೆ ಗೌರಿ, ಹೇಳಿದ ಕೆಲ್ಸನ ಒಂದು ನೆಟ್ಟು ಮಾಡಲ್ಲ. ಈ ಸಾವಿತ್ರಿನ ಬರೀ ಪ್ಯಾಕ್ ಮಾಡಕ್ ಇಟ್ಕ, ಉಪ್ಪಿನಕಾಯಿ ಮಾಡತಕ್ ಬಿಡ್ಲೇ ಬೇಡ ಒಲೆ ಮುಂದಕ್ಕೆ. ಅವಳಿಗೆ ಏನು ಗೊತ್ತಾಗಲ್ಲ ಅಂತ ನಾನು ಹೇಳಿದೀನಿ ಅಂತಂದ್ರು ನೀನು ಬಿಟ್ಟು ಹೊರಕ್ ಹೋಗಿದ್ಯಲ್ಲ, ಅದಕ್ಕೆ ಮತ್ತೀಗ ಇಂಥ ಗತಿ ಬಂದಿರೋದು ನಿನಗೆ. ಹಾ ನೋಡು, ಈಗ ಅಧ್ವಾನ ಎದ್ದೋಯ್ತಾ, ನಮ್ ದುಡ್ಡನ್ನು ವೇಸ್ಟಾ. ಇವು ಇದನ್ನೇನಾರು ಪ್ಯಾಕ್ ಮಾಡಿ ಕಳ್ಸಿರಿ ಸಾವಿತ್ರಿ ಹೇಳ್ದಂಗೆ ಅಷ್ಟೇನೆ, ಆರ್ಡ್ರನ್ನು ಕಳ್ಕೋಬೇಕಾಗುತ್ತೆ, ದುಡ್ಡನ್ನು ಕಳ್ಕೋಬೇಕಾಗುತ್ತೆ. ಹಾ ಏನಂದೆ, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದೀಯ ನೀನ್ ಹತ್ರ? ಹಾ, ಬುದ್ಧಿ ಇಲ್ಲ ಅಂದ್ಮೇಲೆ ನನ್ನ ಯಾಕೆ ಕರ್ಕಂತ ಹೇಳಿದ್ದೆ? ಹಾ, ನಾನೇನೇನಾದ್ರೂ ಬರ್ತೀನಿ ನಿಮ್ ಉಪ್ಪಿನಕಾಯಿ ಮಾಡಕ್ಕೆ ಕರ್ಕಳಮ್ಮ, ನಮಗೆ ಕೂಲಿ ಇಲ್ಲ ಅಂತ ಏನಾದ್ರೂ ಬೇಡ್ಕೊಂಡಿದ್ನ ನಿನ್ನ ಹತ್ರ? ಹಾ, ಈ ಗೌರಿ ಏನೋ ಯಾರು ಇಲ್ಲ ಬಾರೆ ಸಾವಿತ್ರಿ, ನಾನ್ ನೀನ್ ಮಾಡೋಣ ಅಂತ ಹೇಳಿದ್ಕೆ ಕರ್ ಬಂದಿರೋದು ಅಷ್ಟೇನೆ. ಹಾ, ಏನೋ ಹೊರಗಡೆ ಅರ್ಜೆಂಟ್ ಆಗೈತೆ, ಹೋಗ್ ಬರ್ತೀನಿ ನೋಡ್ಕೆ, ಅಲ್ಲಿ ಒಲೆ ಮೇಲೆ ಉಪ್ಪಿನಕಾಯಿ ಮಾಡಕ್ಕೆ ಹಾಕಿದೀನಿ, ಸ್ವಲ್ಪ ಹೊತ್ತು ಇರ್ಲಿ ಅಂತ ಹೇಳಿದ್ಲು. ಏನೋ ನಾನು ನನಗ್ ತಿಳಿದ ಮಟ್ಟಿಗೆ ಮಾಡಕ್ ಹೋದೆ, ಒಂದ್ ಸ್ವಲ್ಪ ನೀರ್ ಹಾಕಿದ್ರೆ ಖಾರ ಕಮ್ಮಿ ಆಗುತ್ತೆ ಅಂತಾನ, ಅದು ಹಿಂಗಾಗುತ್ತೆ ಅಂತ ನನಗೇನ್ ಗೊತ್ತಿತ್ತು? ನೀನು ಹೇಳ್ದಷ್ಟು ಮಾಡ್ಬೇಕು ಕಣೆ, ನೀರು ಬರೋ ಯಾಕೆ ಹಾಕಕ್ ಹೋದೆ? ಸುಮ್ಮನೆ ಇರ್ಬೇಕಾಗಿತ್ತು ಅವಳು ಬರತ್ತ ಕಣೆ. ಹಾ, ನಿನ್ಗೇನ್ ಗೊತ್ತೈತೆ ಉಪ್ಪಿನಕಾಯಿ ಮಾಡಂತದ್ದು? ಮನೆಯಾಗ ಮಾಡ್ದಂಗೆ ಅಲ್ಲ ಇಲ್ಲಿ. ಹಾ, ನೂರಾರು ಜನ ತಿಂಬಂತದ್ದು. ಜಾಸ್ತಿ ದಿನ ಒಂದ್ ಆರ್ ತಿಂಗಳಾದ್ರೂ ಕೆಡ್ದಂಗೆ ಇರ್ಬೇಕು. ಹಿಂಗ್ ನೀರ್ ಹಾಕಿದ್ರೆ ಕೆಟ್ಟೋಗಲ್ವೇ? ಹಾ, ಯಾರನ್ನ ಏನಂತಾರೆ? ನಾವು ಬೆಂಗಳೂರು ಅಂತ ದೊಡ್ಡ ಸಿಟಿ ಕಳಿಸ್ತಾ ಇರೋದು, ಹಾ, ಅಲ್ಲೆಲ್ಲ ತಿನ್ನೋರು ಶ್ರೀಮಂತರು ಅಂತವ್ರು ಅಂತ ಇದಕ್ಕೆ ಇಂಥ ಉಪ್ಪಿನಕಾಯಿ ಕಳ್ಸಿದ್ರೆ ಆಯ್ತಲ್ಲ. ಹಾ, ನಮ್ ಬಾಯಿಗೆ ನಾವೇ ಮಣ್ಣು ಹಾಕ್ಯಣಂಗಾಗುತ್ತೆ ನಿನ್ನಿಂದನ. ಹಾ, ಹೇಳ್ದಷ್ಟು ಕೆಲಸ ಮಾಡ್ಬೇಕು ನೀನು. ಹೇಳ್ದಷ್ಟೇ ಕಣೆ ಮಾಡಿದ್ದು. ಅವಳೆ ಉಪ್ಪಿನಕಾಯಿ ಒಗ್ಗರಣೆ ಹಾಕಿ ಎಲ್ಲ ಹಾಕಿ ಎಲ್ಲ ಹೋಗಿದ್ಲು, ಒಂದ್ ಸ್ವಲ್ಪ ಹೊತ್ತು ಒಲೆ ಮೇಲೆ ಇರ್ಲಿ ಅಂತ ಹೇಳಿದ್ಲು. ನಾನು ಹೆಂಗಾಗೈತೆ ಅಂತ ನೋಡೋಣ ಅಂತ ನೋಡಿದೆ, ಅದೊಂದಿಟ್ಟು ಖಾರ ಜಾಸ್ತಿ ಆದಂಗಿತ್ತು, ಸುರುಗುಟ್ಟಂಗಿತ್ತ. ಅದಕ್ಕೆ ಒಂದಿಷ್ಟು ನೀರ್ ಹಾಕಿದೆ. ನೀರ್ ಹಾಕಿದ್ರೆ ಖಾರ ಕಮ್ಮಿ ಆಗುತ್ತೆ ಅಂತಾನೆ. ಹಾ ಏಯ್ ಸಾವಿತ್ರಿ, ನಾನು ಹೇಳಿದ್ದೆ ತಾನೇ, ಏನು ಮಾಡಕ್ ಹೋಗ್ಬೇಡ, ನೀನು ಏನು ತಿನ್ನಕ್ಕೂ ಹೋಗ್ಬೇಡ, ಸುಮ್ಮನಿರು, ಕೈ ಇಕ್ಬೇಡ ಅದಕ್ಕೆಲ್ಲನ. ಕೈ ಇಕ್ಕದಂಗೆ ನಾವು ಚಮಚದಾಗ ಎಲ್ಲನ ಪ್ಯಾಕ್ ಮಾಡೋದು, ಕೈ ಇಕ್ಕಿದ್ರೆ ಅದೆಲ್ಲನ ಇದಾಗ್ಬಿಡುತ್ತೆ ಅಂತ ಹೇಳಿದ್ದೀನಿ. ಅವರು ತುಂಬಾ ಶ್ರೀಮಂತರು ತಾಂಡೋಗದಲ್ಲಿ ಬೆಂಗಳೂರು ಉಪ್ಪಿನಕಾಯಿ ಫ್ಯಾಕ್ಟ್ರಿಗೆ. ನಾವು ಹಂಗೆಲ್ಲ ಕೈಗೆ ಇಕ್ಕಿ ಎಲ್ಲನ ಇದು ಮಾಡಬಾರ್ದು, ಅವ್ರು ಒಪ್ಪಲ್ಲ, ಕೈಯೆಲ್ಲ ಇಡ್ಬೇಡ್ರಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದೀನಿ. ನೀನು ಹಂಗಂದ್ರು ಇಂಥದ್ದೆಲ್ಲ ಮಾಡಿದೀಯಲ್ಲ, ಹಾ ನಿನ್ನಿಂದ ನಾನು ಬೈಸ್ಕೊಂಡಂಗಾತು. ಈಗ ಏನ್ ಮಾಡೋದೆ ಗೌ ನೇತ್ರ? ಹಾ ಹೋಗು ಸುಮ್ಮನೆ ಸಾವಿತ್ರಿ, ಹೋಗಿ. ನೀನು ನೀನ್ ಯಾವತ್ತು ನೀನು ಬರ್ಬೇಡಕಂತ ಇಲ್ಲಿಗೆ ಉಪ್ಪಿನಕಾಯಿ ಶೆಡ್ನಾಕೆ ಬರಬೇಡ ನೀನು, ಎಲ್ಲ ಅಧ್ವಾನಕ್ಕೆ ಕೇಳಿ ಸಿಕ್ಕೋಗ್ತೀಯ. ಈಗ ಆಗಿರೋ ನಷ್ಟನ ಯಾರು ತುಂಬಿಕೊಡ್ಬೇಕು? ಹಾ ನೀನೇ ಕೊಡ್ಬೇಕು, ನೀನೇ ಕೊಡು ಇವಾಗ. ಹಾ ಇದಕ್ಕೆ ಎಷ್ಟು ಖರ್ಚಾಗೈತೋ ಅಷ್ಟೆಲ್ಲನ ನೀನೇ ಕೊಡ್ತೀಯ ನಮಗೆ? ಹಾ ಈಗ ಹೇಳು, ನಾನೇ ಕೊಡೋಣ, ಖರ್ಚು ಗಿರ್ಚು ಏನೂ ಇಲ್ಲ, ಎಂಥದ್ದು ಇಲ್ಲ. ಹಾ ನಾನು ಬಂದಿದ್ದು ಕೂಲಿಗೆ ಬಂದಿರೋದು ಅಂತದ್ರಾಗೆ ನಾನೇ ಕೊಡ್ಬೇಕಂತೆ. ಏನು ಆಗಲ್ಲ, ಅದನ್ನೇ ಪ್ಯಾಕ್ ಮಾಡಿ ಕಳಿಸ್ರಿ. ಹಾ ಏನು ಆಗಲ್ಲ, ಜಾನೆ ಕಳ್ಸೋದ್ರಕ್ಕೆ ಒಂದಿಟ್ಟಿಟ್ಟು ಇಂಥದ್ದಿದ್ರೆ ಏನು ಆಗಲ್ಲ. ನೀನ್ ಹೇಳ್ಬೇಕಾಗಿಲ್ಲ, ಅದು ನಮ್ಮ ಮೊದಲನೇ ಆರ್ಡರ್ ಇದು. ಮೊದಲನೇ ಆರ್ಡರ್ನೇ ಹಿಂಗ್ ಅಧ್ವಾನ ಮಾಡಿ ಕಳ್ಸಿರೆ ಅಷ್ಟೇನೆ, ನಮಗೆ ಆರ್ಡರ್ ಕೊಡ್ತಾರೆ ಅನ್ಕೊಂಡಿದ್ಯಾ ಅವರು? ಹಾ ಸುಮ್ಮನೆ ಹೋಗಿ ಬರಕ್ಕೆ. ನೀನ್ ಮಾತಾಡ್ತಿದ್ರಂಗೆ ನನ್ಗೆ ಮೈಯೆಲ್ಲ ಉರ್ದೋಗುತ್ತೆ. ಹೋಗಿ ಹೋಗಿ ನಿನ್ನತ್ರ ಕರ್ಕ ಅಂತ ನಾನು ಹೇಳಿದ್ದೆ ತಪ್ಪಾಯ್ತು. ಯಾರು ಬೇಕಾಗೇ ಇಲ್ಲ, ಒಂದಿನ ತಡವಾದ್ರೂ ಪರವಾಗಿಲ್ಲ, ಒಂದ್ ವಾರ ನಾವೇ ಮಾಡ್ಬೇಕಾಗಿತ್ತು. ಹಾ ಮಾಡ್ಬೇಕಾಗಿತ್ತು. ನನ್ನ ಯಾರು ಕರಿ ಅಂತ ಹೇಳಿದ್ರು, ಕರಿಯದ್ ಕರ್ದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿರಲ್ಲ. ಹಾ ಈಗ ಸುಮ್ಮನೆ ಮಾತಾಡ್ಬೇಡ, ನಂಗೆ ಸಿಟ್ಟು ಬರ್ತ ನೀನ್ ಮಾತಾಡ್ತಿದ್ರಿ. ಹೋಗ್ಲಿ ಬಿಡೇನೆ ಹತ್ರ ಏನ್ ಮಾಡಕ್ಕಾಗುತ್ತೆ ಈಗ? ಏನ್ ಮಾಡೋದು, ಇದನ್ನ ಕಡಿಗ್ ಚೆಲ್ಬಿಟ್ಟು ಬೇರೆ ಮಾಡೋದಾ? ಇನ್ನೇನ್ ಮಾಡೋದು ಮತ್ತೆ? ಮೊದಲನೇ ಆರ್ಡರ್ನೇ ಈ ತರ ಎಲ್ಲ ಅಧ್ವಾನ ಮಾಡಿ ಪ್ಯಾಕ್ ಮಾಡಿ ಕಳ್ಸಿದ್ರೆ ಅವ್ರಿಗೆ ಗೊತ್ತಾಗ್ದಂಗಿರುತ್ತೆ. ಹಾ ನೀರ್ ಹಾಕ್ಬಾರ್ದು, ಆದ್ಮೇಲೆ ಎಲ್ಲ ಯಾರಾದ್ರೂ ನೀರ್ ಹಾಕ್ತಾರ? ಹಾ ಅದ್ರಾಗೆ ಉಪ್ಪಿನಕಾಯಿನಾಗೇನೆ ಮಾವಿನಕಾಯಿನಾಗೆ ಎಳ್ಳಿಕಾಯಿನಾಗೆ ಮಸ್ತಾಗಿ ನೀರ್ ಇರ್ತವೆ, ಅದಕ್ಕಷ್ಟು ನೀರ್ ಹಾಕಿದ್ರೆ ಹಿಂಗೆ ಮತ್ತೆ ಆಗೋದು, ನೀರ್ ನೀರ್ ಆದಂಗ ಆಗುತ್ತೆ. ಏ ಉಪ್ಪಿನಕಾಯಿ ಅಂತಾರೆ ಇದನ್ನೆಲ್ಲ ಯಾರನ್ನ. ಸರಿ ಬಿಡು, ನೀನ್ ಯಾಕೆ ಹಂಗ್ ಸಿಟ್ಟಾಗ್ತೀಯ, ಇದನ್ನ ಚೆಲ್ಬಿಟ್ಟು ಬೇರೆ ಮಾಡೋಣ. ಹಾ ಎಲ್ಲ ನನ್ ಕರ್ಮ. ಅಲ್ಲಿ ನೋಡಿ ಹಂಗಾಯ್ತು, ಇಲ್ಲಿ ನೋಡಿದ್ರೆ ಈ ತರ ಬರೇ ನಷ್ಟದ್ದೇ ಆಯ್ತು ನಮ್ದು. ಹಾ ಹೋಗ್ಲಿ ಬಿಡೆ, ಬೇಜಾರ್ ಮಾಡ್ಕೋಬೇಡ. ಈಗ ಇನ್ನೇನ್ ಪ್ಯಾಕ್ ಮಾಡಿಲ್ವಲ್ಲ, ಹಂಗೆ ಇಟ್ಟಿದೀನಿ, ಅದಕ್ಕೆ ನೀನ್ ಕೇಳ್ಬಿಟ್ಟು ಪ್ಯಾಕ್ ಮಾಡೋಣ ಅಂತಾನ. ಉಪ್ಪಿನಕಾಯಿ ನೀರ್ ಯಾರು ಹಾಕ್ತಾರೆ ಹೇಳು? ಯಾರನ್ನ ನೀರ್ ಹಾಕ್ತಾರ? ಒಗ್ಗರಣೆ ಹಾಕ್ತಾರೆ ಇನ್ನನ? ಈ ಸಾವಿತ್ರಿಗೆ ತಲೆ ಕೆಟ್ಟೈತೇನಪ್ಪ, ನೀರ್ ಹಾಕಿದಾಳಲ್ಲ ಹೋಗಿ ಹೋಗಿನ. ಅಯ್ಯ ಅವಳೇನೋ ಖಾರ ಕಮ್ಮಿ ಆಗುತ್ತೆ ಹಂಗೆ ಈರ್ಕೆಂಬುತ್ತೆ ಅಂತ ಹಾಕಿದ್ದೆ ಅಂತ ಅಂದ್ಲ ಅವಳು. ನೀರ್ ಯಾಕೆ ಹಾಕಿದೆ ಅಂತಂದ್ರೆ ಅವಳಿಗೂ ನಿನಗೂ ಸರಿಯಾಗೈತೆ ಜೋಡಿ. ಹಾ ಹೋಗತ್ತ ಹಿಡ್ಕ, ಇನ್ನೇನ್ ಮಾಡೋದು, ತಗೊಂಡೋಗಿ ಮುಸ್ರಕ್ಕೆಲ್ಲ ಹಾಕ್ ಬರೋಣ. ಸರಿ ಬಿಡು, ಸಿಟ್ ಮಾಡ್ಕೋಬೇಡ, ಇನ್ನ ಟೈಮ್ ಐತಲ್ವಾ ಅವ್ರಿಗೆ ಆರ್ಡರ್ ಕೊಡಕ್ಕೆ, ನಿಧಾನಕ್ಕೆ ಮಾಡೋಣ. ಮಾಡೋದ್ ಮಾಡ್ಬೋದು, ಇಷ್ಟೊಂದು ಉಪ್ಪಿನಕಾಯಿ ಎಲ್ಲನ ಈಗ ಅಧ್ವಾನ ಎದ್ದೋಗ್ತೈತಲ್ಲ, ಇದ್ರ ಖರ್ಚು ಯಾರು ಕೊಡ್ತಾರೆ ಹೇಳೀಗ? ಹಾ ನಾವು ಬಂಡವಾಳ ಹಾಕಿ ಮಾಡಿದೀವಿ, ಇನ್ನ ನಮಗೆ ಬರೋ ಲಾಭನೇ ಬಂದಿಲ್ಲ. ಇನ್ನ ಇದು ಮೊದಲನೇ ಸಲ, ಮೊದಲನೇ ಸಲನೇ ಹಿಂಗೆಲ್ಲನ ನಾವು ಮಾಡ್ಕೊಂಡ್ರೆ ಎಡವಟ್ಗುಳ ಆಗ್ತೈತೇನೆ ಆ, ಉಪ್ಪಿನಕಾಯಿ ಮಾಡೋದು. ಹೋಗ್ಲಿ ಬಿಡೇನೆ ಹತ್ರ, ನನಗೂ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗುತ್ತೆ ಹೇಳು. ಹಂಗಲ್ಲ ಗೌರಿ, ಜವಾಬ್ದಾರಿ ಇರಬೇಕು ಒಂದೇನಾನ ಕೆಲಸ ಮಾಡ್ತಾ ಇದೀವಿ ಅಂದಮೇಲೆ. ಹಾ, ಈ ಥರ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ನಾವಂತೂ ಉದ್ಧಾರ ಆಗಲ್ಲ. ಹಾ, ಹೋಗ್ಲಿ ಬಿಡು, ಇನ್ಮೇಲೆ ಈ ಥರ ತಪ್ಪು ಆಗಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.